ಅಟ್ ಎನಿ ಕಾಸ್ಟ್ ಈ ಹೋರಾಟವನ್ನು, ಈ ಹೋರಾಟದಲ್ಲಿ ಹಿಂದೂ ಧಾರ್ಮಿಕ ಆಸ್ಥೆಗಳನ್ನು ಬುಡಮೇಲು ಮಾಡುವಂತಹ ಪ್ರಯತ್ನಗಳಿಗೆ ಇಂಥವುಗಳನ್ನು ಬಳಸ್ಕೊಳ್ಳುವಂತಹ ದುಷ್ಟಶಕ್ತಿಗಳು ಯಾವಾರು ಕಾಣಿಸಿದ್ರೆ ಅದನ್ನು ವಿರೋಧ ಮಾಡಬೇಕಾಗತ್ತೆ, ಮಾಡೇ ಮಾಡ್ತಾರೆ. ಯಾಕಂದರೆ ಧರ್ಮಸ್ಥಳದ ನಂಬಿಕೆಗಳು ಇದು ಬೇರೆ, ಅಥವಾ ಅದರ ಪರಿಸರದಲ್ಲಿ ನಡೆದಿರಬಹುದಾದ ಇನ್ನಿತರ ಚಟುವಟಿಕೆಗಳು ಬೇರೆ, ಎರಡು ಬೇರೆ, ನೆನಪಿಟ್ಕೊಳ್ಳಿ.
ಅದಕ್ಕೂ ಇದಕ್ಕೂ ಸಂಬಂಧ ಹ್ಮ್
ಅಂತಹ ಲಕ್ಷಣಗಳು ಕಾಣಿಸ್ತಾ ಇವೆ ಸಣ್ಣ ಪುಟ್ಟದಾಗಿ.
ಹೌದು.
ಓಕೆ, ಒಮ್ಮೊಮ್ಮೆ ಏನಾಗತ್ತೆ, ಬಹುಸಂಖ್ಯಾತ ಸಮುದಾಯದಲ್ಲಿ ಇತರ ಧರ್ಮೀಯರು ವಿಪರೀತ ಆಸಕ್ತಿ ತಗೊಂಡು ಇನ್ನೊಂದು ಧರ್ಮದ ವಿಚಾರದಲ್ಲಿ ಒಳಕ್ಕೆ ಬಂದಾಗ ಸಮಸ್ಯೆಗಳಾಗಬಹುದು.
ಹ್ಮ್
ಅವ್ರು ಬರಬಾರ್ದು ಅಂತಿಲ್ಲ ಅಂತ ನಾನು ಹೇಳಿಲ್ಲ, ಬಟ್ ಆಗಬಹುದು ಅದು ಸಮಸ್ಯೆ.
ಹ್ಮ್ ಹ್ಮ್
ಈ ಎಲ್ಲದರ ಮಧ್ಯೆ ಇದು ನ್ಯಾವಿಗೇಟ್ ಆಗಬೇಕು ತನಿಖಾ ತಂಡದಲ್ಲಿ.
ಹ್ಮ್ ಹ್ಮ್
ತನಿಖಾ ತಂಡ ನ್ಯಾವಿಗೇಟ್ ಮಾಡುವಾಗ ನಾನು I repeat, ಈ ಹೋರಾಟದಲ್ಲಿ ಒಂದಿಷ್ಟು ಜನ ಸಂಬಂಧವಿಲ್ಲದೆ ಧರ್ಮ ಲೇಪನವನ್ನು ಬಹಳ ಸಟಲ್ಲಾಗಿ ಇಂಟೆಲಿಜೆಂಟ್ಲಿ ಒಳಕ್ಕೆ ತಳ್ಳಿಕೊಂಡು ಬರ್ತಿರೋ ಲಕ್ಷಣಗಳು ಕಾಣಿಸುತ್ತಿದೆ. ಮುಂದುವರೆದು ಕಾಣಿಸಿದರೆ ಅದು ರೆಸಿಸ್ಟ್ ಆಗತ್ತೆ. ಆಗ ನಿಮ್ಮ ಹೋರಾಟ ಹಳ್ಳ ಹಿಡಿಯೋದು ಅನುಮಾನನೇ ಇಟ್ಕೋಬೇಡಿ.
ಓಕೆ.
ನೋಡೋಣ ಮುಂದೇನಾಗುತ್ತೆ.